ನಮಸ್ಕಾರ ವೀಕ್ಷಕರೇ, Starnewsonekannada ಸುದ್ದಿವಾಹಿನಿಗೆ ಸ್ವಾಗತ. ಒಳ ಮೀಸಲಾತಿಗಾಗಿ ಸುಮಾರು 35 ವರ್ಷಗಳಿಂದ ಹೋರಾಟ ನಡೆಸಲಾಗುತ್ತಿದೆ. ಕಳೆದ ಬಾರಿ ಮುಖ್ಯಮಂತ್ರಿಯಾಗಿದ್ದ ಬಸವರಾಜ ಬೊಮ್ಮಾಯಿ ಅವರು ಒಳ ಮೀಸಲಾತಿ ಜಾರಿಗಾಗಿ ದಿಟ್ಟ ನಿರ್ಧಾರ ಕೈಗೊಂಡಿದ್ದರು. ಆದರೆ ಇಂದಿನ ಸರ್ಕಾರ ಸಮೀಕ್ಷೆ ಹೆಸರಿನಲ್ಲಿ ಕಾಲಹರಣ ಮಾಡುತ್ತಿದೆ ಎಂದು ರಾಜ್ಯ ದಲಿತ ಸಂಪರ್ಕ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶಿವಪುತ್ರಪ್ಪ ಮಲ್ಲಾಡದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹೌದು, ಅವರು ಇಂದು ಹಾವೇರಿಯ ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ಮನವಿ ಸಲ್ಲಿಸಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ದಿನಾಂಕ 14 ಆಗಸ್ಟ್ 2025ರಂದು ಹೊಸಮನಿ ಸಿದ್ದಪ್ಪ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಈ ಕುರಿತು ಅನುಮತಿ ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಸಹಿತ ನಿರ್ದೇಶನ ನೀಡಿದೆ. ಅಷ್ಟಾದರೂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಒಳ ಮೀಸಲಾತಿ ಜಾರಿಗೆಗೊಳಿಸುತ್ತಿಲ್ಲ. ನಿವೃತ್ತ ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯಂತೆ ಒಳ ಮೀಸಲಾತಿ ಜಾರಿಗೆಗೊಳಿಸದಿದ್ದರೆ ರಾಜ್ಯ ವ್ಯಾಪ್ತಿ ಗಂಭೀರ ಸ್ವರೂಪದ ಹೋರಾಟ ಆರಂಭಿಸಲಾಗುವುದು ಎಂದು ಶಿವಪುತ್ರಪ್ಪ ಮಲ್ಲಾಡದ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ರವಾನಿಸಿದರು. ಸರ್ಕಾರ ಈ ಬಗ್ಗೆ ಸ್ಪಂದಿಸಬೇಕು. ಸಮಾಜದ ಜನರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಮೇಶ್ ಮಲ್ಲಾಡದ್, ಚೌಡಪ್ಪ ಮಲ್ಲಾಡದ್, ಚಂದ್ರಪ್ಪ ಮೇಗಳಮನಿ, ಸತೀಶ್ ಜಿ ಮಾಳಗಿ, ಮಾಲ್ತೇಶ್ ಸುಳ್ಳೆನ್ನವರ್, ಬಸವರಾಜ್ ಗೌರಕ್ಕಳವರ್, ಬಾಲಕೃಷ್ಣ ಅತ್ತೂರ್, ಗದಿಗೆಮ್ಮ ಅಂತರವಳ್ಳಿ, ಕೆಂಚಮ್ಮ ಹಳದಾಳ್ ಸೇರಿದಂತೆ ಇನ್ನೂ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report, Starnewsonekannada, Haveri.
ಕುರಿತು ನಮಗೆ ಕೂಡಲೇ ತಾವು ಅನುಮತಿ ಒದಗಿಸಿ ನಮಗೆ ರಕ್ಷಣೆ ಒದಗಿಸಬೇಕೆಂದು ತಮ್ಮಲ್ಲಿ ಮನವಿ. ಈಗ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತೇವೆ. ಈ ಮನವಿ ಪತ್ರದ ಕುರಿತು ತಾವುಗಳು ಒಂದೆರಡು ಮಾತಾಡಬೇಕು.
ಈಗ ಯಾಕೆ ಮಾಡ್ತಿದ್ದಾರೆ? ಎಲ್ಲ ಮಾಡ್ತಾ ಇದಾರಲ್ಲ ಸರ್ಕಾರ ಏನು
ಸರ್, ಆಗ್ತದೆ ಸರ್. ಮತ್ತೆ 2 ತಿಂಗಳ, 3 ತಿಂಗಳ, 1 ತಿಂಗಳ ಟೈಮ್ ತಗೊಳಕ್ಕೆ ಹೋಗ್ತಾ ಇದೆ ಸರ್. ಆಮೇಲೆ ಮುಂಬಡ್ತಿ ನಿಲ್ಲಿಸದೇ ಇದ್ರೆ ಏನು ಸಮಸ್ಯೆ ಇದ್ದಿಲ್ಲ ಸರ್.
ಬಹಳ ಕಡಿಮೆ.
ಈಗ ಮೊನ್ನೆ ಅನೇಕ ಹೋರಾಟಗಳಾದಾಗ ನಾವು ಮುಂಬಡ್ತಿ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ರು ಸರ್. ಈಗ ಕೆಲವೊಂದು ಸಮುದಾಯದವರಿಗೆ ಸಂಬಂಧಿಸಿದವರಿಗೆ ಏಜ್ ಆದಾಗ ಇವೆಲ್ಲ ಕೈ ತಪ್ಪಿ ಹೋಗ್ತಾ ಇದ್ರು ಸರ್. ಆ ಕುರಿತು ಮತ್ತು ಹಾವೇರಿ ಜಿಲ್ಲೆಯಿಂದ ನಮ್ಮದು ಒಂದು ಹೋರಾಟ ಆಗಲಿ ಅಂತ ಸರ್.
ಇದು ಸರ್ಕಾರನ ಬಗ್ಗೆ ಈಗಾಗಲೇ ಬಹಳ ಮುತುವರ್ಜಿ ವಹಿಸಿ ಮಾಡ್ತಾ ಇದೆ. ನಿಮಗೇನು ನೀವು ಅನ್ಲೆಸ್ ನೀವು ಥ್ರೂಔಟ್ ಸ್ಟೇಟ್ ಮಾಡೋದು ಇಟ್ಕೊಂಡ್ರೆ ಬೇರೆ, ಸ್ಥಳೀಯವಾಗಿ ಮಾಡೋದಾದ್ರೆ ಏನು ಅವಶ್ಯಕತೆ ಇಲ್ಲ ಅಂತ ಸರ್ಕಾರ ಈಗಾಗಲೇ ಇದ್ರ ಬಗ್ಗೆ ಬಹಳ ಚಿತ್ತವನ್ನು ಕೊಟ್ಟಿದೆ.
ಸರಿ, ನಮಗೆ ನಾವು
ಭೇಟಿ ಮಾಡಿ ಹೋದ್ರೆ ನಾಲ್ಕು ಜನ ಬಂದು ಯಾಕೆ ಅಷ್ಟು ದೂರ ಯಾಕೆ ಒಂದು ಅಂತ ನನಗೆ ಎರಡನೇದು ಮಾಡೋದ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆಲ್ಲ ಸಿದ್ದಪ್ಪ ಸರ್ಕಲ್ ಮಾಡಬೇಡಿ.
ಹಾಂ ಸರ್.
ಮುನ್ಸಿಪಾಲಿಟಿ ಹೈಸ್ಕೂಲ್ ಎಲ್ಲ ಬೇರೆ ಕಡೆ ಸೇರಿ ಅಲ್ಲಿ ನೀವು 3-4 ತಾಸು ತೊಗೊಂಡ್ರೆ ಎಲ್ಲ ಟ್ರಾಫಿಕ್ ಭಾಳ ಆಗಿಬಿಡ್ತದೆ, ಪಬ್ಲಿಕ್ಗೆ ತೊಂದರೆ ಆಗ್ತದೆ.
ಹೌದು ಸರ್. ಆಯ್ತು ಸರ್, ಅದು ಒಂದು ಏನೋ ಒಂದು ರೋಡ್ ಸೆಟ್ ಮಾಡಿಕೊಡಿ ಸರ್.
ನೀವು ಅನುಮತಿ ಕೊಡಬೇಕಾದ್ರೆ ಸಿದ್ದಪ್ಪ ಸರ್ಕಲ್ ಅಂತ ಕೊಡಬೇಡಿ. ಸಿದ್ದಪ್ಪ ಸರ್ಕಲ್ ಅಂತ ಕೊಟ್ಟರೆ ಅಲ್ಲಿ ಜನ ಸಮಸ್ಯೆ ಆಗ್ತದೆ.
ಅಲ್ಲಿ ಟ್ರಾಫಿಕ್ಕಿಂದ ಭಾಳ ಸಮಸ್ಯೆ ಆಗುತ್ತೆ ಸರ್.
ಇಲ್ಲಿ ಆಸೆ ಬರಲಿ, ಬಟ್ ಮೇನ್ ನೀವು ಎಲ್ಲರೂ ಗ್ಯಾದರ್ ಮಾಡ್ಲಿಕ್ಕೆ ಎಲ್ಲಿ ನೋಡಿ,
ಹೌದು ಬರ್ರಿ.
ನಮಗೆ ಮುನ್ಸಿಪಲ್ ಹೈಸ್ಕೂಲಿಂದ ಕೊಟ್ಟರು ಏನು ತೊಂದರೆ ಇಲ್ಲ ಸರ್.
APMCನೋ ಅಥವಾ ಎಲ್ಲಿ ಜಾಗ.
ಅಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಕೊಡ್ಬೋದು ಸರ್, ಅದು ಗ್ರೌಂಡ್.
ಹೈಸ್ಕೂಲ್ ಇದ್ರಿಂದ ನಮಗೆ ಬರ್ತದೆ ಸರ್.
ಹಾಂ, ಅಷ್ಟು ಮಾಡಿ ಅಲ್ಲಿ ಮಾಡಿ ಅಲ್ಲಿಂದ ಗ್ಯಾದರ್ ಮಾಡಿ ಹಿಂಗೆ ಬನ್ನಿ.
ಹಾಂ ಸರ್, ನಮಗೆ
ಆಯ್ತು ಸರ್,
ಬೈಕಿಂದ ಮಾಡಿ.
ಅಲ್ಲಿಂದ ಕೊಟ್ಟರೆ ಏನು ತೊಂದರೆ ಇಲ್ಲ ಸರ್.
ಆಯ್ತು ಸರ್.
ಇಲ್ಲಾಂದ್ರೆ ಸುಮ್ಮನೆ ಅಲ್ಲೆಲ್ಲ ಬಸ್ಗೆಲ್ಲ.
ಆಯ್ತು.